ಇಂದು ನಾವು ಅಂಬೇಡ್ಕರ್ ಜಯಂತಿಯ ಕುರಿತಾಗಿ ಒಂದು ಪುಟ್ಟ ಭಾಷಣವನ್ನು ನೋಡೋಣ. ಇನ್ನೂ ಹೆಚ್ಚಿನ ಪತ್ರ ಪ್ರಬಂಧ ಆಶುಭಾಷಣಗಳಿಗಾಗಿ don't forget to subscribe. April 14 ಇಂದು ಸ್ವತಂತ್ರ ಭಾರತದ ಸಂವಿಧಾನ ಶಿಲ್ಪಿ, ಆಧುನಿಕ ಮನು, ಸಮಾನತೆಯ ಹರಿಕಾರ, ದಲಿತರ ಆಶಾಜ್ಯೋತಿ, ಸಮಾನತೆಗಾಗಿ ಮಾನವೀಯತೆಯ ಮೌಲ್ಯಗಳಿಗಾಗಿ ಸತತ ದುಡಿದ ಪುರುಷ ಸಿಂಹ, ಭಾರತಾಂಬೆಯ ಹೆಮ್ಮೆಯವರ ಪುತ್ರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ 1891 ಏಪ್ರಿಲ್ 14ರಂದು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿನ ಅಂಬವಾಡಿ ಗ್ರಾಮದಲ್ಲಿ ಜನಿಸಿದರು. ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ. ಇವರು ಈ ದಂಪತಿಗಳ 14ನೇ ಸುಪುತ್ರ. ಸಾಂಪ್ರದಾಯಿಕ ಭಾರತೀಯ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಪ್ರಮುಖವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬ 4 ಜಾತಿಗಳಿವೆ. ಈ ಜಾತಿ ಏಣಿಯ ಕೆಳಗಡೆಯ ಮೆಟ್ಟಿಲಾಗಿ ಪಂಚಮರು ಎಂಬ ಅಸ್ಪೃಶ್ಯರು, ಹರಿಜನರು ಇದ್ದಾರೆ. ಅಂತಹ ಜಾತಿಯ ಹೊಲೆಯ ಅಥವಾ ಮಹಾರ್ ಜಾತಿಯಲ್ಲಿ ಅಂಬೇಡ್ಕರ್ ಅವರು ಜನಿಸಿದರು. ಅಂಬವಾಡೇಕರ್ ಕುಟುಂಬ ಜಾತಿ ಮತ ಭೇದಗಳಲ್ಲಿ ನಂಬಿಕೆಯಿಲ್ಲದ ಕಬೀರ್ದಾಸ್ ಭಕ್ತಿ ಪಂಥಕ್ಕೆ ಸೇರಿತ್ತು. ಜಾತಿ ಪಂಥಗಳ ವ್ಯತ್ಯಾಸ ಮುಖ್ಯವಲ್ಲ, ಹರಿಭಜನೆ ಮಾಡುವವರೆಲ್ಲ ದೇವರನ್ನು ಸೇರಬಹುದೆಂಬ ನಂಬಿಕೆ ಅವರದು. ತಂದೆ ರಾಮ್ಜಿ ಸೈನ್ಯ ಶಾಲೆಯ ಮುಖ್ಯೋಪಾಧ್ಯಾಯರು, ತಾಯಿ ಸುಗುಣಶೀಲೆ ಹಾಗೂ ದೈವಭಕ್ತೆ. ಇದರಿಂದಾಗಿ ಮನೆಯಲ್ಲಿ ಸುಸಂಸ್ಕೃತ ವಾತಾವರಣವಿತ್ತು. ಪ್ರೀತಿ, ವಿಶ್ವಾಸ, ಸಹನೆ, ಸಹೃದಯತೆ, ಭಕ್ತಿ ಮೊದಲಾದ ಉತ್ತಮ ಜೀವನ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಲು ಉತ್ತಮ ಪರಿಸರವಿತ್ತು. ಸರಳತೆ, ಸಜ್ಜನಿಕೆ, ಹೃದಯ ಶ್ರೀಮಂತಿಕೆ, ಔದಾರ್ಯದಂತಹ ಗುಣಗಳನ್ನು ಬೆಳೆಸಲು ಉತ್ತಮ ವಾತಾವರಣವಿತ್ತು. ಇನ್ನು ಕುಟುಂಬದ ಹೊರಗಿನ ಸಮಾಜಕ್ಕೆ ಸಂಬಂಧಿಸಿದಂತೆ 1947ರ ಹಿಂದಿನ ಜನರ ಬಾಳು ನಿಜಕ್ಕೂ ಕಷ್ಟಕರವಾಗಿತ್ತು. ಅಂದಿನ ದಿನಗಳಲ್ಲಿ ಕೆಲವು ಕಡೆ ಅಸ್ಪೃಶ್ಯ ಜಾತಿಯ ಯಾವ ವ್ಯಕ್ತಿಯೂ ಮೇಲ್ಜಾತಿಯವರು ವಾಸಿಸುತ್ತಿದ್ದ ಬೀದಿಗಳಲ್ಲಿ 9 ಗಂಟೆಯೊಳಗೆ ಮತ್ತು ಮಧ್ಯಾಹ್ನ 3 ಗಂಟೆಯ ನಂತರ ತಿರುಗಾಡುವಂತಿರಲಿಲ್ಲ. ಏಕೆಂದರೆ ಆ ಸಮಯದಲ್ಲಿ ವ್ಯಕ್ತಿಯ ನೆರಳು ಉದ್ದವಾಗಿದ್ದು ಮೇಲ್ಜಾತಿಯವರ ಮೇಲೆ ಬಿದ್ದು ಮೈಲಿಗೆ ಆಗುತ್ತದೆ ಎನ್ನುತ್ತಿದ್ದರು. ನಿರ್ದಿಷ್ಟ ಅವಧಿಯಲ್ಲಿ ತಿರುಗಾಡಬಹುದಾಗಿದ್ದರೂ ಆ ಬೀದಿಯ ಮೇಲೆ ಉಗುಳುವ ಸ್ವಾತಂತ್ರ್ಯವಿರಲಿಲ್ಲ.
ಒಂದು ವೇಳೆ ಕೆಮ್ಮು ಬಂದು ಉಗುಳಬೇಕಾಗಿ ಬಂದರೆ ದನಗಳಿಗೆ ಕುಕ್ಕೆ ಹಾಕುವ ಹಾಗೆ ಅವರ ಕುತ್ತಿಗೆಗೆ ಒಂದು ಚಿಪ್ಪು ಅಥವಾ ಕುಡಿಕೆ ಕಟ್ಟಿಕೊಂಡು ಅದರಲ್ಲಿ ಉಗುಳಿಕೊಂಡು ಸಾಗಬೇಕಿತ್ತು. ಬೀದಿಗಳ ಬದಿಯಲ್ಲಿ ಅಲ್ಲಲ್ಲಿ ಗುಂಡಿಗಳು ಇರುತ್ತಿದ್ದವು. ತಾವು ನಡೆದು ಹೋಗುವಾಗ ಸವರ್ಣೀಯರು ಬಂದರೆ ಅವರ ಮೇಲೆ ಇವರ ನೆರಳು ಬೀಳದಿರಲಿ, ಇವರ ಮೇಲೆ ಬೀಸಿದ ಗಾಳಿ ಅವರಿಗೆ ತಗುಲದಿರಲಿ ಎಂದು ಆ ಗುಂಡಿಯಲ್ಲಿ ಹೋಗಿ ಕುಳಿತುಕೊಳ್ಳಬೇಕಿತ್ತು. ಅಸ್ಪೃಶ್ಯರು ಊರಿನ ಒಳಗೆ ಬರುವಾಗ ಹೊಲೆಯ ಹೊಲೆಯ ಎಂದು ತಾವೇ ಕೂಗಿಕೊಂಡು ಬರಬೇಕಿತ್ತು. ಆಗ ಜನ ಎಚ್ಚೆತ್ತು ಆದಷ್ಟು ದೂರ ಇರುತ್ತಿದ್ದರು. ಅಸ್ಪೃಶ್ಯರು ದೇವಾಲಯಗಳ ಒಳಗಡೆ ಪ್ರವೇಶಿಸುವಂತಿರಲಿಲ್ಲ. ಸವರ್ಣೀಯರ ಕೆರೆ, ಕಟ್ಟೆ, ಬಾವಿ, ಸ್ಮಶಾನಗಳನ್ನು ಉಪಯೋಗಿಸುವಂತಿರಲಿಲ್ಲ. ಅಂಬೇಡ್ಕರ್ ಅವರಿಗೂ ಸಹ ಇಂತಹ ಕಹಿ ಅನುಭವಗಳಾದವು. ಒಮ್ಮೆ ಆತ ತನ್ನ ಅಣ್ಣನೊಂದಿಗೆ ತಂದೆಯನ್ನು ನೋಡಲು ಅವರು ಕೆಲಸ ಮಾಡುತ್ತಿದ್ದ ಊರಿಗೆ ಹೊರಟರು. ರೈಲ್ವೆ ಪ್ರಯಾಣದ ನಂತರ ಬಾಡಿಗೆ ಗಾಡಿ ಹಿಡಿದು 3 ಮೈಲಿ ಪ್ರಯಾಣ ಮಾಡಬೇಕಾಗಿ ಬಂತು. ಇವರ ಮಾತುಕತೆ ಕೇಳಿಸಿಕೊಂಡ ಸವರ್ಣೀಯ ಗಾಡಿ ಚಾಲಕನಿಗೆ ಅಸ್ಪೃಶ್ಯರು ಎಂದು ಗೊತ್ತಾಯಿತು. ಅವನು ಇದ್ದಕ್ಕಿದ್ದಂತೆ ಗಾಡಿ ನಿಲ್ಲಿಸಿ ಮೂಕಿಯನ್ನು ಎತ್ತಿ ಸುರಿದು ಕೆಟ್ಟ ಶಬ್ದಗಳಿಂದ ಬೈಯಲು ಪ್ರಾರಂಭಿಸಿದ. ಆ ಹುಡುಗರು ರಪ್ಪೆಂದು ಬಿದ್ದು ಹಿಂದೆಯೂ ನೋಡದೆ ಓಡಬೇಕಾಯಿತು. ಸುಡು ಬಿಸಿಲಿನಲ್ಲಿ ಕುಡಿಯುವ ನೀರು ಕೇಳಿದರೂ, ಅಂಗಲಾಚಿ ಬೇಡಿದರೂ ಯಾರೂ ಕೊಡಲಿಲ್ಲ. ಎಂತಹ ಕೊಳಕಾದ ತಲೆಯನ್ನು ಕ್ಷೌರ ಮಾಡುತ್ತಿದ್ದ ಕ್ಷೌರಿಕನು ಶುಚಿಯಾದ ಅಂಬೇಡ್ಕರ್ ತಲೆಯನ್ನು ಕ್ಷೌರ ಮಾಡಲು ನಿರಾಕರಿಸಿದ. ಶಾಲೆಯಲ್ಲೂ ಸಹ ಗೋಣಿಚೀಲದ ಮೇಲೆ ಗೋಡೆಯ ಬಳಿ ಕೂರುವ ಪರಿಸ್ಥಿತಿ ಎದುರಾಗಿ ಬಂದಿತ್ತು. ಇಷ್ಟೆಲ್ಲ ಕಷ್ಟದ ಪರಿಸ್ಥಿತಿಯಲ್ಲೂ ಅಂಬೇಡ್ಕರ್ BA ಹಾಗೂ ಡಾಕ್ಟರೇಟ್ ಪದವಿ ಪಡೆದರು. ಮೂಕನಾಯಕ ಹಾಗೂ ಬಹಿಷ್ಕೃತ ಭಾರತವೆಂಬ ಪತ್ರಿಕೆಗಳನ್ನು ಪ್ರಾರಂಭಿಸಿದರು. ದೀನದಲಿತರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ನಿಜವಾದ ಅರ್ಥದ ಜನನಾಯಕರಾಗಿದ್ದರು. ದಲಿತ ಸಮುದಾಯವನ್ನು ಮೇಲೆತ್ತಿ ತರಲು ಸತತ ಪರಿಶ್ರಮ ಪಟ್ಟ ಮಹಾಚೇತನರಾಗಿದ್ದರು. ಇಂತಹ ಮಹಾನಾಯಕರು ಮತ್ತೆ ಮತ್ತೆ ನಮ್ಮ ದೇಶದಲ್ಲಿ ಜನಿಸಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.